ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಕುಡಿಯ ನೀರಿನ ತತ್ವಾರ ಹಾಹಾಕಾರ ದೇವರೇ ಬಲ್ಲ. ಅದು ಯಾಕೆ ಆಗ್ತಾ ಇದೆ ಅನ್ನೋ ಗೊತ್ತಿಲ್ಲ. 20 ದಿನ, 15 ದಿನ, 12 ದಿನ, 18 ದಿನ, 25 ದಿನ ಅಲ್ಲಿ ಹೋತು, ಇಲ್ಲಿ ಹೊಡಿತು, ಈ ಪೈಪ್ ಹೋತು, ಅಲ್ಲಿ ರಿಪೇರಿ, ಇಲ್ಲಿ ರಿಪೇರಿ. ಅದು ಯಾಕು, ಏನು, ಅದು ಎಷ್ಟು ರಿಪೇರಿ ಬರುತ್ತೋ, ಅದು ಎಂಥ ಮಷಿನ್ ಅದಾವೋ, ಎಂಥ ಕಾಲುವೆ ಇತ್ತು, ಏನಪ್ಪ ಭಗವಂತ, ಇದಕ್ಕೆ ಪರಿಹಾರ ಯಾವಾಗ ಅಂತ ಇದು ದೊಡ್ಡ ಕ್ವಶನ್, ಇದು ಚರ್ಚೆ. ಅದು ಒಂದು ಕಡೆ. ಇನ್ನು ಇದು ಈಗ ಆಡಳಿತ ಪಕ್ಷಕ್ಕೆ ಬಿಸಿ ಮುಟ್ಟುವಂತ ಕೆಲಸ ಮಾಡಬೇಕಾಗಿದ್ದು ವಿರೋಧ ಪಕ್ಷ. ನಮ್ಮಲ್ಲಿ ವಿರೋಧ ಪಕ್ಷ ಐತೆನಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಈಗ ಬಿಜೆಪಿ ಇವತ್ತವರು ಈ ನಿದ್ದೆಯಿಂದ ಎದ್ದು, ಅಂತೂ ಇಂತೂ ನಿದ್ದೆಯಿಂದ ಮೇಲೆದ್ದು ಬಿಜೆಪಿ ನೀರಿಗಾಗಿ ಬೀದಿಗಿಳಿದು ಪ್ರತಿಭಟನೆ ಮಾಡ್ತು. ಇವತ್ತು ನಗರಸಭೆ ಗೇಟ್ ಮುಂದೆ ಬೊಬ್ಬೆ ಹಾಕಿದ್ರು, ಕುಡಿಯಕ್ಕೆ ನೀರು ಕೊಡ್ರಿ, ನೀರು ಕೊಡ್ರಿ, ನೀರು ಕೊಡ್ರಿ ಅಂತ. ಎಚ್ ಕೆ ಪಾಟೀಲ್ ಧಿಕ್ಕಾರ ಹಾಕಿದ್ರು, 50 ವರ್ಷದಿಂದ ಹಿಂಗ ಆಡಳಿತ ಮಾಡ್ತಾ ಇದ್ದೀರಿ, ಅದು ಇದು ಓಕೆ. ನೀವೇನ್ ಮಾಡಿದ್ರಿ? ಜನವರಿಯಿಂದ ನಡೆದಿದೆ ಇದು ನೀರಿನ ಸಮಸ್ಯೆ ಇಲ್ಲಿ ಈಗ. 20 ದಿನ, 18 ದಿನ, 15 ದಿನ ನೀವು ವಿರೋಧ ಪಕ್ಷ ಆಗಿ ಏನ್ ಮಾಡ್ತಾ ಇದ್ರಿ? ಇಲ್ಲಿ ಏನಾದ್ರೆ ಬಾಡಿದ ಕಮಲಕ್ಕೆ ರಾಜ ಯಾರು ಅನ್ನೋ ಪ್ರಶ್ನೆ ಆಗಿದೆ. ನಿಮ್ಮಲ್ಲೇ ಚರ್ಚೆ, ನಿಮ್ಮಲ್ಲೇ ರಾತ್ರಿ 8:30ಗೆ ಫೋನ್ ಮಾಡ್ತಾರೆ, ಮುಂಜಾನೆ ಪ್ರತಿಭಟನೆ ಮಾಡ್ತೀವಿ ಬರ್ರಿ ಅಂತ. ನಗರಸಭೆ ಸದಸ್ಯರೇ ಇಲ್ಲ ಕೆಲವರು ಬಿಜೆಪಿ ಅವರಲ್ಲಿ. ಇಂಥ ಪರಿಸ್ಥಿತಿ ಆಯ್ತು. ಮೊನ್ನೆ ನೀವು 2017ರೊಳಗ ಸಿದ್ದರಾಮಯ್ಯ ಅವರು 24x7 ಉದ್ಘಾಟನೆ ಮಾಡಿದ್ರು. ಮೊನ್ನೆ ಲಕ್ಕುಂಡಿ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು, ಉತ್ಖನನ ಕಾರ್ಯಕ್ರಮ ಮತ್ತೆ ನಮ್ಮ ಪ್ರಾಧಿಕಾರ, ಈ 54 ವಕಾರಕ್ಕೆ ಸಂಬಂಧಪಟ್ಟಂತ ಪ್ರಾಧಿಕಾರ ಮಾಡಲ್ಲ, ಅದ್ರ ಉದ್ಘಾಟನೆ ಗದಗ ಬಂದ್ರು. ಅವಾಗ ಏನ್ ಮಾಡ್ತಾ ಇದ್ರಿ ನೀವು? ಅವಾಗ ಏನ್ ಮಾಡ್ತಾ ಇದ್ರಿ ನೀವು? ಅವ್ರನ್ನ ಹಿಡಿದು ತರಬಿಸಿ ನಿಲ್ಲಿಸಿ ನೀವು ಉದ್ಘಾಟನೆ ಮಾಡಿದ್ರೆ 24x7 ಎಲ್ಲಿದೆ ಸರ್? ಎಲ್ಲ ತುಕ್ಕಟ್ಟೋಗ್ಯಾವು, ಎಲ್ಲ ಹಿಡಿದು ಬಿಟ್ಟವು, ತುಕ್ಕು ಹಿಡಿದಾವು. ಏನ್ ಪರಿಸ್ಥಿತಿ? ಆ ಮೀಟರ್ ಎಲ್ಲ ಕಿತ್ಕೊಂಡು ಹೋಗ್ಯಾವು, ಒಡೆದೋಗ್ಯಾವು. ಸರ್ ಏನಿದು ಅಂತ ಕೇಳ್ಬೇಕಾ? ನೀರು ಒಂದನೇ ಹಂತದ ಕುಡಿಯೋ ನೀರು ಮುಗೀತು, ಎರಡನೇ ಹಂತದ ಕುಡಿಯೋ ನೀರಿನ ಯೋಜನೆ ಆಯ್ತು, ಆದ್ರೂ ನೀರಿಲ್ಲ. ನದಿ ಒಳಗೆ ಫುಲ್ ನೀರಿದೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ, ಆದ್ರೆ ಕುಡಿಯಕ್ ನೀರಿಲ್ಲ ಗದಗೊಳಗೆ. ಮತ್ತೆ ನೀವೇನ್ ಮಾಡ್ತಾ ಇದ್ದೀರಿ? ವಿರೋಧ ಪಕ್ಷ ಚಾಟಿ ಬೀಸ್ಬೇಕಾಗಿದ್ ನೀವು, ನಿಮಗೆ ಚಾಟಿ ಬೀಸ್ಬೇಕಾಗಿದೆ. ಎಚ್ ಕೆ ಪಾಟೀಲ್ರು ಉಸ್ತುವಾರಿ ಸಚಿವರು ಅಲ್ಲ, ಅವ್ರು ಮಾಡೋದು ಮಾಡ್ತಿರ್ತಾರೆ. ನೀವೇನ್ ಮಾಡ್ತಾ ಇದ್ದೀರಿ? ಅವಳಿನ ಚುನಾವಣೆ ಬಂದಾಗ ಅಷ್ಟನ ನಿಮ್ದು? ಇಲೆಕ್ಷನ್ಗೆ ಬರೋದು, ಚುನಾವಣೆ ನಿಲ್ಲೋದು, ಅಷ್ಟು ಬೊಬ್ಬೆ ಹಾಕೋದು, ಹೋಗ್ಬಿಡೋದು. ಮತ್ತೆ ನೀವೇನು ಹೊಂದಾಣಿಕೆ ರಾಜಕಾರಣ, ನಿಮ್ಮಲ್ಲೇ ಚರ್ಚೆ. ಮೊನ್ನೆ ಲಕ್ಕುಂಡಿ ಒಳಗ ಸಿಎಂ ಮುಂದೆ, ಸಿದ್ದರಾಮಯ್ಯನವ್ರ ಮುಂದೆ ಸಿ.ಸಿ. ಪಾಟೀಲರೇ ಹೇಳಿದ್ರು, ಎಚ್.ಕೆ. ಪಾಟೀಲ್ಗೆ ದೊಡ್ಡ ಖಾತೆ ಕೊಡ್ರಿ, ಏನು ಕೆಲಸ ಆಗ್ತಾವು ಅಂತ. ಅದನ್ನೇ ನೀವು ದೊಡ್ಡ ಚರ್ಚೆ ಮಾಡಿದ್ರಿ. ಒಂದು ಅಡಿಕೆ ರಾಜಕಾರಣ ಅಂದ್ರೆ ಏನೇನೋ ಅಂದ್ರಿ. ಅವರು ಅಭಿಮಾನದಿಂದನೋ, ಜಿಲ್ಲೆಯ ಅಭಿವೃದ್ಧಿ ಪರವನೋ, ಇನ್ನಷ್ಟು ಮತ್ತಷ್ಟು ಅವರು ಎಚ್.ಕೆ. ಪಾಟೀಲ್ ಇರುವ ಹತ್ರ ಶಕ್ತಿ, ರಾಜಕೀಯ ಮುತ್ಸದ್ದಿತನ ನೋಡಿ ಒಳ್ಳೆ ದೊಡ್ಡ ಇನ್ನಷ್ಟು ದೊಡ್ಡ ಹುದ್ದೆ ಕೊಡ್ರಿ, ದೊಡ್ಡ ಖಾತೆ ಕೊಡ್ರಿ ಅಂದ್ರು ಅವ್ರು. ಅಂದ್ರೆ ಯಾಕಂದ್ರು ಅನ್ನೋದನ್ನ ಚರ್ಚೆ ಬೇರೆ ಬೇರೆ ರೀತಿ, ನೆಗೆಟಿವ್ ಅಲ್ಲ. ಈಗ ನೀವು ಎದ್ದಿರಿ, ಈಗ ಕೊಟ್ಟ ಅಧಿಕಾರನ ಕಳ್ಕೊಂಡ್ರಿ ಬಿಜೆಪಿದು. ಬಿಜೆಪಿಗೆ ನಿಮ್ಗೆ ಅಧಿಕಾರ ಕೊಟ್ರು ಜನ, ಕಾಂಗ್ರೆಸ್ ಬ್ಯಾಡ ಅಂತಾನೆ ಕೊಟ್ರ, ನೀವು ಒಳ್ಳೆಯ ಅಭಿವೃದ್ಧಿ ಕೊಡ್ರಿ ಅಂತ. ನೀವು ಆ ವಕಾರ ಸಾಲವು ಆ ಲೀಸ್ ಇಟ್ಟು ಮತ್ತೊಂದು ಮಾಡಿ ಅನ್ನೋ ಇನ್ನೊಂದು ಮಾಡಿ ಆ ಸದಸ್ಯತ್ವನ ಕಳ್ಕೊಂಡು ಇವತ್ತು ಅಲ್ಲಿ ಆಡಳಿತ ಇಲ್ದಂಗೆ ಮಾಡ್ಕೊಂಡ್ರಿ. ಆಯ್ತು, ಕಾಂಗ್ರೆಸ್ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆಯ್ತು, ಕೋರ್ಟ್ಗೆ ಹೋದ್ರಿ. ಏನ್ ಇಲ್ಲಿ ಜನ ಸಫರ್ ಆಗ್ತಾ ಇದ್ದಾರೆ ನಿಮ್ಮ ರಾಜಕೀಯ ಇದಕ್ಕೆ. ಆಯ್ತು, ಬಂದ್ರು, ಪ್ರತಿಭಟನೆ ಮಾಡಿದ್ರು, ಏನಾಯ್ತು ಮುಂದೆ? ನೀರು ಬಂತ ಬರತ್ತಾ? ಏನ್ ಭರವಸೆ ಕೊಟ್ರು? ಜಿಲ್ಲಾಧಿಕಾರಿಗಳಿಗೆ ನಿಮ್ಗೆ ಜಗಳ ಆಯ್ತು. ಅವ್ರು 5 ಜನ ಬರ್ರಿ ನಾ ಮೀಟಿಂಗ್ ಮಾಡ್ತೀನಿ ಅಂದ್ರು. ಏ ನಾವೆಲ್ಲರೂ ಬರ್ತೀವಿ ಅಂದ್ರು. ನನಗೆ ಡಿಕ್ಟೇಟರ್ ಆಗ್ಬೇಡ್ರಿ ನೀವು ಅಂದ್ರು. ನಾವು ಡಿಕ್ಟೇಟರ್ ಅಲ್ಲ, ಜನಪ್ರತಿನಿಧಿಗಳು ಅಂದ್ರಿ. ಮುಂದೆ ವಾದ ಆಯ್ತು, ಗೇಟ್ ಒಳಗೆ ನುಗ್ಗಕ್ ಹೋದ್ರಿ, ಖಾಕಿ ಕದರ್ ಬಿಟ್ಟ ಖಾಕಿ ಪಡೆ ನಿಮ್ಮನ್ನ ತಡೀತು. ಅದ್ ಏನಾತು? ಎಂ.ಎಂ. ಹಿರೇಮಠ ಅವ್ರು ಮಾತಾಡಿದ್ರು. ಅವ್ರು ಏನ್ ಮಾತಾಡಿದ್ರು ತೋರಿಸ್ತೇನೆ ನೋಡಿ.
ಉಸ್ತುವಾರಿ ಸಚಿವರಿಗೆ ಭಾರತ್ ಮಾತಾಗೆ ಭಾರತ ಅಧಿಕಾರಿಗಳಿಗೆ ಉಸ್ತುವಾರಿ ಸಚಿವರಿಗೆ ವ್ಯವಸ್ಥೆನ ಹಾಳು ಮಾಡಿದಂತ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ ಬೇಕು, ಏಕೆ ಬೇಕು? ಮುನ್ಸಿಪಾಲಿಟಿ ಆಡಳಿತ ಅಧಿಕಾರಿಗಳಿಗೆ ಏಕೆ ಬೇಕು? ಏಕೆ ಬೇಕು? ನೀರು ಕೊಡುವ ಉಸ್ತುವಾರಿ ಸಚಿವರಿಗೆ, ನೀರಿನಲ್ಲಿ ರಾಜಕೀಯ ಮಾಡುತ್ತಿರುವ ಎಚ್.ಕೆ. ಪಾಟೀಲರಿಗೆ, ಗದಗದಲ್ಲಿ ಶತಕಗಳಿಂದ ನೀರಿನಲ್ಲಿ ರಾಜಕೀಯ ಮಾಡ್ತಕ್ಕಂಥ ಎಚ್.ಕೆ. ಪಾಟೀಲರಿಗೆ, ನೀರು ಕೊಡದ ಎಚ್.ಕೆ.
ಒಂದು ಸಾರಿ ನೀರು ಕೊಡುವಂತ ವ್ಯವಸ್ಥೆ ಈ ದೇಶದಲ್ಲಿ ಎಲ್ಲಿ ಆದ್ರೂ ಇದೆ, ಅದು ಗದಗ ನಗರದಲ್ಲಿದೆ. ಇಲ್ಲಿಂದ ಸತತವಾಗಿ ಆಚೆ ಹೋಗಿ ಬಂದಂತ ಸಚಿವರಾದಂತ ಎಚ್.ಕೆ. ಪಾಟೀಲ್ ಅವರ ಕುಟುಂಬದವರು ಕಳೆದ 50 ವರ್ಷಗಳಿಂದ ಗದಗಿನ ಜನರನ್ನ ನೀರಿನ ಬವಣೆಯಿಂದ ಬಳಲುವಂತೆ ಮಾಡಿದ್ದಾರೆ. 2017ರಲ್ಲಿ 24x7 ಯೋಜನೆಯನ್ನ ಜಾರಿಗೆ ತಂದಿದ್ದು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಕಡೆಯಿಂದ ಉದ್ಘಾಟನೆ ಮಾಡಿಸಿದ್ರು. ಇವತ್ತು ಗದಗ ಬೆಟಗೇರಿಯ ಜನ 2 ತಿಂಗಳಿಂದ ನೀರಿಗಾಗಿ ಹೋರಾಟ ಮಾಡ್ತಿದ್ರು ಕೂಡ ಕಣ್ಣು ಮುಚ್ಚಿಕೊಳ್ಳದಂತ ಈ ಗದಗಿನ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ವಾರಕ್ಕೊಂದ್ಸಾರಿ ಬರೆದು ಬಣ್ಣ ಬಣ್ಣದ ಹೇಳಿಕೆಗಳನ್ನ ನೀಡುವುದರ ಮುಖಾಂತರ ಜನರಿಗೆ ಮಣ್ಣೆಚ್ಚುತ್ತಾ ಇದ್ದಾರೆ. ಇಂತಹ ಸಚಿವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ ಮಾತನಾಡಲು ಅವಕಾಶ ನೀಡಿದಂತ ಸಭೆಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೀರು ಕೊಡೋದು ಎಚ್ ಕೆ ಪಾಟೀಲರಿಗೆ, ನೀರು ಕೊಡೋದು ಎಚ್ ಕೆ ಪಾಟೀಲರಿಗೆ, ಗದಗ ಬೆಟಗೇರಿ ಜನತೆಗೆ ಮೋಸ ಮಾಡ್ತಿರೋ ಎಚ್ ಕೆ ಪಾಟೀಲರಿಗೆ. ಬೋಲೋ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಕ್ಷ ಜನಪರ ಹೋರಾಟಕ್ಕೆ.
ವೀಕ್ಷಕರೇ ನೋಡಿದ್ರೆ ಎಂ ಎಂ ಹಿರೇಮಠ ಅವರು ಮಾತಾಡಿದ್ರು, ಅಲ್ಲಿ ಪ್ರತಿಭಟನೆ ಮಾಡಿದ್ರು, ಅಧಿಕಾರಿಗಳಿಗೆ ಧಿಕ್ಕಾರ ಹಾಕಿದ್ರು, ಕೂಗಿದ್ರು. ಆಯ್ತು, ಇದೆಲ್ಲ ಆಯ್ತು, ನೀವು ನೋಡಿದ್ರಿ. ನಿಮ್ದು ಏನು ಕೆಲಸ? ಜನವರಿಯಿಂದ 20 ದಿನಕ್ಕೊಮ್ಮೆ, 15 ದಿನಕ್ಕೊಮ್ಮೆ, 12 ದಿನಕ್ಕೊಮ್ಮೆ ನೀರು ಬರ್ತಾ ಇದೆ. ನೀವು ಸಿದ್ದರಾಮಯ್ಯನವರು ಬಂದಾಗ ಆಯ್ತು, ಎಚ್ ಕೆ ಪಾಟೀಲ್ ಇಲ್ಲೇ ಇದಾರೆ. ಸೋಮವಾರ ಅವರು ಜಿಮ್ಸ್ ಹಾಸ್ಪಿಟ್ಲ್ ಇದ್ರೊಳಗೆ ಕಾರ್ಯಕ್ರಮ ಒಂದು ಪ್ರದರ್ಶನ ಉದ್ಘಾಟನೆ ಮಾಡಕ್ ಬಂದ್ರು. ಅವತ್ತು ನೀವು ಅಲ್ಲಿ ನೀವು ಅವ್ರನ್ನ ಗೆರವು ಹಾಕ್ಬೇಕಾಗಿತ್ತು. ಏನ್ ಸಾಹೇಬ್ರ ಇದು, ಸಚಿವರು ತಾವು ಜಿಲ್ಲಾ ಉಸ್ತುವಾರಿ ಸಚಿವರು, ನೀರಿಲ್ಲ, ಏನಿದು, ಈ ಕ್ಷೇತ್ರದ MLA ನೀವು ಕೇಳ್ಬೇಕಾ? ಆ ತಾಕತ್ತೈತ್ಯಾ? ಇದು ಪ್ರಶ್ನೆ ನಿಮ್ಮಲ್ಲಿ ಬಿಜೆಪಿಗರು ಯಾರಿದ್ದಾರೆ ಅಲ್ಲಿ? ಇವತ್ತು ಸಂಕನೂರು ಅವರು ಒಬ್ರು ಇದ್ರು, ಆಯ್ತು, ಎಂ ಎಂ ಹಿರೇಮಠರು ಮಾತಾಡಿದ್ರು, ಒಂದಿಷ್ಟು ಮಂದಿ ಅದೇ ಅವರೇ ಇದ್ರು, ಕೂತ್ಕೊಂಡ್ರಿ, ಪ್ರತಿಭಟನೆ ಮಾಡಿದ್ರಿ. ನಿರಂತರ ಆಗ್ಬೇಕಿದು, ಅಹೋರಾತ್ರಿ ಹೋರಾಟ ಮಾಡ್ಬೇಕು ನೀವು. ನಿಜವಾಗಿ ರಾಜಕಾರಣ ಮಾಡೋದಾದ್ರೆ ನೀವು ಜನಪರ ಕಾಳಜಿ ಇದ್ರೆ ಅಹೋರಾತ್ರಿ ಮಾಡ್ಬೇಕು. ಅಂದ್ರೆ ಅಲ್ಲಿ ಬಿಸಿ ಮುಟ್ಟತ್ತೆ, ಕೇಳೋರು ಇದ್ದಾರೆ, ಪ್ರತಿಪಕ್ಷ ಇದೆ, ನಮಗೂ ಪ್ರಶ್ನೆ ಮಾಡೋರು ಇದ್ದಾರೆ ಅನ್ನುವಂಥದ್ದರ ಆಗತ್ತೆ. ಏನಿಲ್ಲ, ಏನಿಲ್ಲ ನಿಮ್ಮಲ್ಲಿ, ಏನಿಲ್ಲ ಅಂತ ಹೋರಾಟದ ಮನೋಭಾವನೆ ಯಾಕಿಲ್ಲ? ಅದಕ್ಕೆ ಗದಗ ಜಿಲ್ಲಾದೊಳಗ, ಗದಗ ಬೆಟಗೇರಿ ಅವಳಿ ನಗರದೊಳಗ ಬಿಜೆಪಿ ಬಾಡಿ ಬಿಟ್ಟಿದೆ, ಮುದುಡ್ಕೊಂಡಿದೆ. ಇದು ನಿಮಗೆ ತಿಳಿದಾಗ ಮಾಡೋದು, ಏನಾರ ಮಾಡೋದು, ಹೆಂಗಾರ ಮಾಡಿಬಿಡೋದು. ಕರೆಕ್ಟಾಗಿ ಪ್ರತಿಪಕ್ಷದ ಕೆಲಸ ಏನು? ಚಾಟಿ ಬೀಸ್ಬೇಕ್ರಿ ಆಡಳಿತ ಪಕ್ಷಕ್ಕೆ. ಹಂಗ ನೀವು 50 ವರ್ಷದಿಂದ ಹಂಗೆ, 50 ವರ್ಷದಿಂದ ಹಿಂಗೆ, ಹೌದು, 50 ವರ್ಷದಿಂದ ನೀವು ಹಿಂಗಾದಿರಿ. ಶ್ರೀಶೈಲಪ್ಪ ಬಿದರೂರವರು ಇದ್ದಾಗ ಎರಡನೇ ಹಂತದ ಕುಡಿಯ ನೀರು ಯೋಜನೆ ಬಂತು. ಅದು ಮುಂದೆ ಅವರು ಸರ್ಕಾರ ಬದಲಾಯಿತು, ಮತ್ತದಕ್ಕೆ ಮತ್ತೊಂದು ಬದಲಾವಣೆ ಮಾಡಿ ಮತ್ತೆ ಎರಡನೇ ಹಂತದ ಕುಡಿಯೋ ನೀರು ಕೊಟ್ಟರು. ಆಯ್ತಪ್ಪ, ಇನ್ನೇನು ನೀರು ಸಿಗತ್ತೆ ಅಂತ ಆಯ್ತು. ಈಗಿಲ್ಲ. ಆದ್ರೆ ನೀವು ಏನ್ ಮಾಡಿದ್ರಿ? ಗೇಟ್ಗೆ ಹೋಗೋದು, ನುಗ್ಗಕ್ಕೆ ಹೋಗೋದು, ಮತ್ತೆ ವಾಪಸ್ ಬರೋದು ಅಷ್ಟೇ. DC ಅವ್ರು ಕೂಡ ಚರ್ಚೆ ಮಾಡೋದು. ಅವ್ರು ಏನು ಹೇಳಿದ್ರು ನಿಮಗೆ? ಬರೀ ಸಭೆ ಮಾಡೋಣ ಮಾಡೋಣ ಅಂದ್ರು. ಯಾಕೆ ಬರ್ತಾ ಇಲ್ಲ? ಏನ್ ಸಮಸ್ಯೆ ಆಗೈತಿ?
ಇನ್ನು ಅಧಿಕಾರಿ, ನಗರಸಭೆ ಅಧಿಕಾರಿಗಳಂತೂ ಇಂಜಿನಿಯರ್ಗಳು, ಥೂ, ಯಾರೇ ನಿಮಗೆ ಸರ್ಟಿಫಿಕೇಟ್ ಕೊಟ್ಟವ್ರು ಅದು ಇಂಜಿನಿಯರ್ ಅಂತ? ಒಬ್ಬರ ವಾರ್ಡ್ ಅಡ್ಡಾಡ್ತೀರಾ ನೀವು, ವಿಸಿಟ್ ಮಾಡ್ತೀರಾ? ಯಾರವರು? ಕಮಿಷನರು ಅವಾಗೆಲ್ಲ ಏನಿತ್ತು, ಬೆಳಿಗ್ಗೆ 6 ಗಂಟೆಗೆ ವಾರ್ಡಿಗೆ ತಿರುಗ್ತಿದ್ರು ಕಮಿಷನರು, ಅಧ್ಯಕ್ಷರು, ಹೆಲ್ತ್ ಇನ್ಸ್ಪೆಕ್ಟರು, ಮತ್ತೆ ಅವರು ಸ್ಯಾನಿಟರಿ ಏನು ಸಿಬ್ಬಂದಿಗಳು, ಎನ್ವಿರಾನ್ಮೆಂಟ್ ಇಂಜಿನಿಯರು ಎಲ್ಲರೂ ವಾರ್ಡ್ ತಿರುಗ್ತಿದ್ರು ಹೋಗಿ. ಒಬ್ಬರ ಕಾಣಿಸ್ತೀರಾ ನೀವು? ಆಫೀಸ್ನಾಗ ಸಿಗುದಿಲ್ಲ, ಬರೇ ಮೀಟಿಂಗ್, ಈಟಿಂಗ್, ಕಟಿಂಗ್. ಇಂಥ ಆಡಳಿತನ ಅಲ್ಲಿ ನೋಡಿದ್ರಲ್ಲ. ಆ ನಗರಸಭೆ ಅಂದ್ರೆ ಏನು, ಆ ಕಂದಾಯ ವಿಭಾಗ ಒಂದ ಏನು ಉತ್ತಾರ, ಎಲ್ಲರೂ ಅಲ್ಲೇ ಮೆಂಬರ್ಸ್ ಇದ್ದಾರೆ, ಕೆಲವರು ಮೆಂಬರ್ಸ್ ಅಲ್ಲೇ ಏಜೆಂಟ್ರು. ಮೊನ್ನೆ ಸಸ್ಪೆಂಡ್ ಆಗಿದ್ದು ನೋಡಿದ್ರೆ, ಸಸ್ಪೆಂಡ್ ಆಗಿ ನೋಡಿದ್ರೆ ಅಲ್ಲಿ ಏನಾಗುತ್ತೋ ಅನಾಹುತ, ಯಾರ ಹೆಸರು ಯಾವಾಗ ಬದಲಾಗುತ್ತೋ, ಕೋರ್ಟಿನ ಆದೇಶಕ್ಕೂ ಕಿಮ್ಮತ್ತಿಲ್ಲ ಅಲ್ಲಿ, ಮೇಲಾಧಿಕಾರಿಗಳ ಹೆದರಿಕಿಲ್ಲ, ಸಚಿವರ ಹೆದರಿಕಿಲ್ಲ. ಕಾನೂನು ಸಚಿವರ ಜಿಲ್ಲೆ ಇದು, ಲಾ ಮಿನಿಸ್ಟರ್ ಜಿಲ್ಲೆ ಇದು, ಶಾಸನ ರಚನಾ ಸಚಿವರ ಜಿಲ್ಲೆ ಇದು, ಮಾನವ ಹಕ್ಕುಗಳ ಉಲ್ಲಂಘನೆ ಆಗದಂತೆ ನೋಡುವಂತ ಆಯೋಗದ ಸಚಿವರ ಜಿಲ್ಲೆ ಇದು. ಇಂತಲ್ಲಿ ಆ ನಗರಸಭೆ ಅಂದ್ರೆ ಏನು? ಅಲ್ಲಿ ಹೋಗೋದು ಎದಕ್ಕೆ? ಅದು ಫಾರ್ಮ್ ನಂಬರ್ 3 ಡಿಜಿಟಲ್ ಉತ್ತಾರ ಬರೀ ಇದೆ. ಎಲ್ಲರೂ ಅದ್ರ ಬಹುತೇಕ ಹೋಗೋದು ಅಧಿಕಾರಿಗಳು. ಅದನ್ನ ನೀವು ಸೀರಿಯಸ್ ಆಗಿ ತನಿಖೆ ಮಾಡಿದ್ರೆ ಎಷ್ಟು ಜನ ಒಳಗೆ ಹೋಗ್ತಾರಂದ್ರೆ ಅನಾಹುತ ಐತೆ ಅಲ್ಲಿ. ಜನ ಬೊಬ್ಬೆ ಹಾಕ್ತಾ ಇದ್ದಾರೆ ಅಲ್ಲಿ, ಏಜೆಂಟ್ರ ಹಾವಳಿ ಬರೀ ಇದೆ ಒಂದು, ಬೇರೆ ಅಭಿವೃದ್ಧಿ ಚಿಂತನೆ ಇಲ್ಲ, ನಗರದಲ್ಲಿ ಸ್ವಚ್ಛತೆ ಬಗ್ಗೆ ವಿಚಾರ ಇಲ್ಲ, ಅಧಿಕಾರಿಗಳು ತಿರುಗಾಡ್ತಾ ಇಲ್ಲ, ಆ ಈ ಸಂಬಂಧಪಟ್ಟ ಇಂಜಿನಿಯರ್ಗಳು ತಿರುಗಾಡ್ತಾ ಇಲ್ಲ, ಬರೀ ಅಲ್ಲಿ ಏನು ನಿಮ್ಗೆ ಹೇಳ್ಬೇಕು ಅನಾಹುತ ಒಟ್ಟೆ. ಇಷ್ಟಂತೂ ಸತ್ಯ. ಅದು ಒಂದು ದೊಡ್ಡ ಸ್ವತಂತ್ರ ಲೋಕ ಅದು. ನಗರಸಭೆ ಅಂದ್ರೆ ನರಕ ಸಭೆ ಅದು ನಾಗರಿಕರಿಗೆ, ಅಲ್ಲಿಯ ಕೆಲವು ಅಧಿಕಾರಿಗಳಿಗೆ, ಕೆಲವು ಸಿಬ್ಬಂದಿಗಳಿಗೆ, ಕೆಲವು ಚುನಾಯಿತ ಪ್ರತಿನಿಧಿಗಳಿಗೆ, ಕೆಲವು ಅವ್ರಿಗೆ ಅದು ಒಂದು ಬಂಡವಾಳ ಆಸ್ತಿ, ಅವ್ರಿಗೆ ಉತ್ಪನ್ನ ಮಾಡುವಂತ ಆಸ್ತಿ. ಎಂತಿಂಥವ್ರು ಏಜೆಂಟ್ರಲ್ಲೇ, ಆ ಏಜೆಂಟ್ರು ಮೀಡಿಯಾದವ್ರಿಗೆ ಫೋನ್ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಇರಬಹುದು ಅಂತ, ಎಷ್ಟು ಮಟ್ಟಿಗೆ ಆ ವ್ಯವಸ್ಥೆ ಇರಬಹುದು ಅಂತ. ಇವತ್ತು ನೀವು ಎಚ್ಚೆತ್ತುಕೊಂಡು ನೀರು ಕೊಡ್ರಿ ನೀರು ಕೊಡ್ರಿ ಅಂದ್ರೆ ಇಷ್ಟು ದಿವಸ ಎಲ್ಲಿ ಹೋಗಿದ್ರಿ ನೀವು? ಎಲ್ಲಿ ಹೋಗಿದ್ರಿ? ವಿರೋಧ ಪಕ್ಷದ ಕೆಲಸ ಏನು? ಆಡಳಿತ ಪಕ್ಷದ ನ್ಯೂನ್ಯತೆಗಳನ್ನು ಎತ್ತಿ ಹಿಡಿಯೋದು, ಅದರ ವಿರುದ್ಧ ಬೀದಿಗಳಲ್ಲಿ ಹೋರಾಟ ಮಾಡೋದು, ಚಾಟಿ ಬೀಸೋದು, ಧ್ವನಿ ಎತ್ತೋದು, ಜನಪರವಾಗಿ ನಿಲ್ಲಬೇಕು ನೀವು ಗಟ್ಟಿಯಾಗಿ. ಎಲೆಕ್ಷನ್ಗೆ ಹೋಗೋದು, ಎಲೆಕ್ಷನ್ ಟೈಮ್ನಾಗ ನಾ ಟಿಕೆಟ್ ನನಗೆ ಟಿಕೆಟ್ ನಿನಗೆ ಟಿಕೆಟ್, ಒಂದಿಷ್ಟಂತೂ ಬೆಂಗಳೂರಿಂದ ಬರ್ತಾವ. ಆ ಗದಗ ವಿಧಾನಸಭಾ ಕ್ಷೇತ್ರದ ಮುಂದಿನ MLA BJP ticket ಆಕಾಂಕ್ಷಿ, ದೊಡ್ಡ ಬೋರ್ಡ್ ಬ್ಯಾನರ್, ಸೋಷಿಯಲ್ ಮೀಡಿಯಾದಾಗ ದೊಡ್ಡದು ಇದು. ಎಲ್ಲಿದ್ರಿ ನೀವೆಲ್ಲ? ಬೆಂಗಳೂರಿಂದ ಬರೋರು ಎಲ್ಲಿದ್ರಿ ನೀವು?
ಪಾಪ ಅವ ಒಂದಿಷ್ಟು ಹೋರಾಟ ಮಾಡೋದು. ಆ ನಿರ್ಮಲಾ ದರ್ಶದ ಕೊಳ್ಳಿ, ಲಿಂಗರಾಜ್ ಪಾಟೀಲ್ರು ಒಂದಿಷ್ಟು ಅದಾರೆ, ಎಂ ಎಂ ಹಿರೇಮಠರು, ಅವು ಹೆಸರು ಅದಾವಲ್ಲ, ಅವರು ಹೋರಾಟ ಮಾಡ್ತಾರೆ. ಕೊಟ್ಟ ಕುದುರೆಯನ್ನ ಏರದವ ಧೀರನೂ ಅಲ್ಲ, ಸೂರನೂ ಅಲ್ಲ. ಅಧಿಕಾರ ಕೊಟ್ರೆ ಕಳ್ಕೊತೀರಿ. ಅಧಿಕಾರ ಇದ್ದಾಗ ವಿಚಾರ ಜನರ ಪರವಾಗಿ ನಿಲ್ಲೋದಿಲ್ಲ, ಅಧಿಕಾರ ಇಲ್ದಾಗನೂ ಬರೋದಿಲ್ಲ, ಜನರ ಪರವಾಗಿ ಧ್ವನಿ ಎತ್ತುವುದಿಲ್ಲ, ಹೋರಾಟದ ಮನೋಭಾವ ಇಲ್ಲ, ಕಿಚ್ಚಿಲ್ಲ, ರೊಚ್ಚಿಲ್ಲ, ನಿಮ್ಮ ಹತ್ರ ಆವೇಶ ಇಲ್ಲ, ಆಕ್ರೋಶ ಇಲ್ಲ, ಜನರ ನೋವು ಗೊತ್ತಿಲ್ಲ. ಮತ್ತೆ ಆಡಳಿತ ಪಕ್ಷದ ವಿರುದ್ಧ, ಸಚಿವರ ವಿರುದ್ಧ ಮಾತಾಡ್ಬಿಟ್ರೆ ಆತ ನೀರು ಬಂತ? ಅಕಸ್ಮಾತ್ ಈಗ 2-3 ದಿನ ಆದ್ಮೇಲೆ ನೀರು ಬಂತು ಅಂತ ತಿಳ್ಕೊರಿ, ನಾವು ಪ್ರತಿಭಟನೆ ಮಾಡಿದಕ್ಕೂ ಬಂತು ನೀರು, ಪ್ರತಿಫಲ ನಮ್ದು, ಎಲ್ಲದು ರಿಪೇರಿ ಆಗ್ತಾ ಇದೆ, ರಿಪೇರಿ ಆದಾಗ ಬಿಟ್ಟೇ ಬಿಡ್ತಾರೆ, ಕೊಡಬೇಕು ನೀರು. ಅದು ನಿಮ್ಮ ಹೋರಾಟ ಹೆಂಗಿರ್ಬೇಕು, ಹೆಂಗಿರ್ಬೇಕು ನಿಮ್ಮ ಹೋರಾಟ? ಓಡಿ ಬರ್ಬೇಕಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗ್ಲಿ, ಶಾಸಕರಾಗ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ, ಭಯ ಬೀಳ್ಬೇಕು ನಿಮ್ಮ ಹೋರಾಟಕ್ಕೆ. ಅಲ್ಲೇ ಒಂದಿಷ್ಟು ಮಂದಿ ಅವು ದಿಕ್ಕಾರ ದಿಕ್ಕ ಪೇಪರ್ ಮುಂಜಾನೆ ಮುಗೀತು, ಮೀಡಿಯಾದಾಗ ಬಂದು ಓ ಕ್ಲೋಸ್. ಇದು ಅಲ್ಲ ಪ್ರತಿಪಕ್ಷದ ಕೆಲಸ. ಬಿಜೆಪಿ ಕೇಂದ್ರದಾಗ ಬಿಜೆಪಿ ಅಧಿಕಾರ ಇದೆ, ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು ಬಸವರಾಜ ಬೊಮ್ಮಾಯಿ ಅವರು ಇದ್ದಾರೆ. ಅವರು ಇಲೆಕ್ಷನ್ ಪೂರ್ವ ಇಲ್ಲಿ ಸ್ವಾಮಿ ವಿವೇಕಾನಂದ ಸಭಾಭವನದಾಗ ಒಂದು ಸಂವಾದ ಆತು. ಅವಾಗ ಹೇಳಿದ್ರು, ಕುಡಿಯೋ ನೀರಿನ ಸಮಸ್ಯೆ ನಾನು ಬಗೆಹರಿಸ್ತೇನೆ. ಎಲ್ಲಿದ್ದಾರೆ ಅವರು? ಮೊನ್ನೆ ದಿಶಾ ಮೀಟಿಂಗ್ನಾಗ ಕುಡಿಯೋ ನೀರಿನ ಬಗ್ಗೆ ಸಮಸ್ಯೆ ಸ್ಪಂದನೆ ಮಾಡ್ರಿ ಅಲ್ಲಿ ಹೇಳುವಂಥದ್ದು. ಅದು KDP ಮೀಟಿಂಗ್ನಾಗ ಹೇಳೋದು, ಅಲ್ಲಿ ದಿಶಾ ಮೀಟಿಂಗ್ನ ಬೇರೆ ಆಯ್ತು. ಅಲ್ಲಿ ಹೇಳಿದ ಏನಾತು? ಅಷ್ಟು ಹೇಳ್ಬಿಟ್ರೆ ಆತ. ಅಷ್ಟು ಹೇಳಿದ್ದು ಕೇಳೋ ಅಧಿಕಾರಿಗಳು ಇಲ್ಲಿ ಇದ್ದಿದ್ರೆ ಏನೆಲ್ಲ ಆಗ್ತಿತ್ತು, ಇಷ್ಟು ದಿವಸ ನೀರು ನಿಲ್ತಿದ್ದಿಲ್ಲ, ಬರ್ತಿತ್ತದು. ಆದ್ರೆ ವ್ಯವಸ್ಥೆ ಹಿಂಗಿದೆ. ವ್ಯವಸ್ಥೆ ಹಿಂಗೆ ಇರುವಾಗ ಶಿರಹಟ್ಟಿಯಾಗ MLA ಯಾರದ್ರ? BJP. Nargund MLA BJP. CC ಪಾಟೀಲ್ರು ಮಾಜಿ ಸಚಿವರು, ರಾಜ್ಯದ ಪ್ರಭಾವಿ ನಾಯಕರು, ಮತ್ತೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು ಈ ಭಾಗದ್ದು. ಒಬ್ಬರ ಒಂದು ಮೀಟಿಂಗ್ ಮಾಡಿ ಜನರ ಪರಿಸ್ಥಿತಿ ಏನು, 20 ದಿನ ಹೋಗ್ಲಿ, 25 ದಿನ ಹೋಗ್ಲಿ, ಯಾಕ್ರಿ ರಾಜಕೀಯ ಮಾಡ್ತೀರಿ? ಕುಡಿಯೋ ನೀರ್ನ್ಯಾಗೂ ರಾಜಕೀಯನ ನಿಮ್ಗ? ಅದೇನ್ ಶಪಥ ತೊಟ್ಟಿರ ಏನು ಕೊಡಬಾರ್ದು ಜನರಿಗೆ ಅಂತ? ಇದು this is too much, ಬಹಳ ವಿಪರೀತ ಆತಿದು. ಒಬ್ಬ ಬಡವ ಏನ್ ಮಾಡ್ಬೇಕು? ನಾವು ಮಧ್ಯಮ ವರ್ಗದ ಜನ ತಿಂಗಳಿಗೆ 2 ಸಲ ನೀರ್ ತಂದ್ರೆ 800 ರೂಪಾಯಿ. ಅಲ್ಲಿ ಹೊಂದಾಣಿಕೆ ಐತೆ, ಅಲ್ಲಿನೂ ಅದು ಕೇಳಿ ಬರ್ತಾ ಇದೆ ಆರೋಪ, ಹೊಂದಾಣಿಕೆ, ಟ್ಯಾಂಕರ್ ಜೊತೆ ಹೊಂದಾಣಿಕೆ, ಎಲ್ಲ ವ್ಯವಸ್ಥೆಗಳು ಇಲ್ಲಿ. ಏನು ಮಾಡಬಾರ್ದು ಆಗತ್ತೆ ಇಲ್ಲಿ. ಜನ ರೊಚ್ಚಿಗದ್ದು ಹೇಳೋದು ಇದು. ಎಟ್ಲೀಸ್ಟು ಕುಡಿಯಕ್ ನೀರು, ಮಾನವ ಹಕ್ಕುಗಳು ಎಲ್ಲಿ ಎಷ್ಟು ಉಲ್ಲಂಘನೆ ಆಗತ್ತೆ ಇಲ್ಲಿ.
ಏನಿಲ್ಲ ಅಂದ್ರೆ ಬದುಕ್ಬೋದು, ನೀರಿಲ್ಲ ಅಂದ್ರೆ ಬದುಕಕ್ಕಾಗತ್ತಾ? ಪ್ರತಿಪಕ್ಷ ಈಗ ಬೀದಿಗೆ ಇದ್ದಾವೆ ಎದ್ದು ಕುಂಭಕರ್ಣ ನಿದ್ದೆಯಿಂದ ಎದ್ರು, ಅದು ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ, ರಾತ್ರಿ ನಿರ್ಣಯ ಮಾಡಿದ್ರು, ಮುಂಜಾನೆ ಒಂದಿಷ್ಟು ಮಂದಿ ಸೇರಿದ್ರು, ನೋಡಿದ್ರು ಜನಸಾಗರ ಇತ್ತನಲ್ಲಿ ಪ್ರತಿಭಟನೆ, ಅಷ್ಟು ಹೋರಾಟ ಮಾಡಿದ್ರು, ನೀರು ಕೊಡಿ ಹಂಗೆ ಹಿಂಗೆ ಹೇಳಿದ್ರು. 50 ವರ್ಷದ ಒಂದಿಷ್ಟು ಕತ್ತಿ ಆಯ್ತು, ಆಯ್ತು ಮುಗೀತು. ಮುಂದೆ ಯಾರು, ಮುಂದೇನು ಕೊಡ್ಲಿಲ್ಲ ಅಂದ್ರೆ ಏನು ಎಚ್ಚರಿಕೆ, ಏನು ಸರ್ಕಾರಕ್ಕೆ ಏನು ನಿಮ್ಮ ಎಚ್ಚರಿಕೆ, ಶಾಸಕರಿಗೇನು, ಸಚಿವರಿಗೇನು? ಅಹೋರಾತ್ರಿ ಹೋರಾಟ ಮಾಡ್ಬೇಕಾಗಿದ್ದ ಕೆಲಸ ಪ್ರತಿಪಕ್ಷಗಳದ್ದು ಅಹೋರಾತ್ರಿ ಮಾಡ್ಬೇಕು ಇದಕ್ಕೆ. ಯಾಕೆ ಇದು ಕುಡಿಯ ನೀರಿನ ಸಮಸ್ಯೆ, ಇದು ಒಂದು ದಿನ, 2 ದಿನ, 3 ದಿನದ ಸಮಸ್ಯೆ ಅಲ್ಲ. ಎಷ್ಟು ವರ್ಷದ್ದಿದು, ಎಷ್ಟು ತಿಂಗಳದ್ದಿದು, ಜನವರಿಯಿಂದ ಇಲ್ಲಿವರೆಗೆ ಇದೇ ನಡೆದಿದೆ. 24x7 ಅವೆಲ್ಲ ಕಬ್ಬಣ ತುಕ್ಕಿಡ್ದು ಹೋಗ್ಬಿಟ್ಟವು, ಮೀಟ್ರ್ ಎಲ್ಲ ಕಿತ್ಕೊಂಡು ಹೋಗ್ಯಾವ. ಯಾರು ಕೇಳೋರಿಲ್ಲ, ಯಾರು ಹೇಳೋರಿಲ್ಲ. ನಗರಸಭೆ ಅಧಿಕಾರಿಗಳಂತೂ ಯಪ್ಪ ದೇವ್ರ, ಆ ಪಗಾರಕ್ಕ ಮತ್ತು ವ್ಯವಸ್ಥೆಕ್ಕೆ ಒಂದಿಷ್ಟು ಮಂದಿ ಅಂತೂ ಇಲ್ಲೇ ಅದಾವು. ಅವಕ್ಕೆ ಟ್ರಾನ್ಸ್ಫರ್ ಆಗಲಿ, ಏನ್ ಬೇಕಾರಾಗ್ಲಿ, ಇಲ್ಲೇ ಜೆಂಡಾ ಊರ್ಬಿಟ್ಟಾರ. ಅದು ಒಂದೇ ನೋಡ್ರಿ, ಈಗ ಅದು ಒಂದು ಡಿಜಿಟಲ್ ಉತ್ತಾರ ಎಲ್ಲರೂ ಬೆನ್ನ ಹತ್ತಿದ್ದು. ಅವಳಿ ನಗರದಾಗ ಏನ್ ಬೇಕಾದಾಗ್ಲಿ, ಸ್ವಚ್ಛತೆ ಹೋಗ್ಲಿ, ಕಾಲ್ರಾ ಬರಲಿ, ರೋಗ ಬರಲಿ, ಗಟಾರ ತುಂಬಿ ಹರಿಲಿ, ಮಳಿ ಬಂದಾಗ ನೀರು ಮನಿ ಒಳಗೆ ನುಗ್ಗಲಿ, ಯಾರು ಕೇಳೋದಿಲ್ಲ, ಪರಿಹಾರ ಇಲ್ಲ ಇದಕ್ಕೆ. ಇದಕ್ಕೆ ಪರಿಹಾರ ಆಗಬೇಕು ಅಂದ್ರೆ ಕರೆಕ್ಟ್ ಆಡಳಿತ ವ್ಯವಸ್ಥೆಗೆ ಚಾಟಿ ಬೀಸಬೇಕು. ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಇಂಜಿನಿಯರ್ ಏನು ಮಾಡ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಯಾಕೆ ಹಿಂಗಾಗ್ತಾ ಇದೆ, ಇದಕ್ಕೆ ಯಾರು ಹೊಣೆ, ಏನು ಮಾಡ್ಬೇಕು, ಇದಕ್ಕೆ ಯಾವ ಪರಿಹಾರ ಕಂಡುಕೊಳ್ಬೇಕು? ಕೂತ್ಕೊಂಡು ಮೀಟಿಂಗ್ ಮಾಡೋಕ್ಕಾಗಲ್ಲ. ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು ಈ ಭಾಗದ ಬಸವರಾಜ ಬೊಮ್ಮಾಯಿ ಅವರು, HK ಪಾಟೀಲ್ರು, ಗ್ರಾಮೀಣ ಕುಡಿಯುವ ನೀರಿನ ಹರಿಕಾರರವರು, ಶುದ್ಧ ಕುಡಿಯುವ ನೀರಿನ ಹರಿಕಾರರು. 20 ದಿನ ಇಲ್ಲ ನೀರು, 22 ದಿನ, 30 ದಿನ ಅಲ್ಲ, ಇದು ಒಂದ್ಸಲ ಬಿಟ್ಬಿಟ್ರೆ ಆತ? ಯಾಕೆ ಹಿಂಗೆ? ಇದಕ್ಕೆ ಏನು ಕಾರಣ, ಯಾರ ಕಾರಣ? ಚರ್ಚೆ ಆಗ್ಬೇಕ್ರಿ. ಕುಡಿಯೋ ನೀರಿಂದ್ರಿ ಬಡವರು ಪಾಪ ಎಲ್ಲೆಲ್ಲೂ ಹೋಗಿ ನೀರು ತರ್ತಾವ, ಸೈಕಲು ಹಗಲು ರಾತ್ರಿ ಏನು ಮಾಡೋದು? ಇನ್ನು ಮಧ್ಯಮ ವರ್ಗದವರು ಕುಡಿಯೋ ನೀರಿನ ಸಲುವಾಗಿ ಸಾಲ ಮಾಡಿ ಟ್ಯಾಂಕರ್, ಅದು 3-3 ದಿನ 4-4 ದಿನ ಪಾಳೆ. ಪರಿಸ್ಥಿತಿ ಹಿಂಗಿದ್ದಾಗ ಇದಕ್ಕೆ ಸಮಗ್ರವಾಗಿ ಅಧ್ಯಯನ ಮಾಡಿ ಪರಿಹಾರ ಕಂಡುಕೊಳ್ಬೇಕು. ಎಲ್ಲಿ ಆ ಪೈಪ್ಲೈನ್ ಹೊಡಿತಾವು, ಆ ಪೈಪ್ಲೈನ್ ಬದಲಾವಣೆ ಮಾಡುವಂಥದ್ದು, ಮೀಟರ್ ಮೋಟರು ಏನಾಗಿದೆ ಅವುಗಳನ್ನು ಬದಲಾವಣೆ, ಎಕ್ಸ್ಟ್ರಾ ಒಂದು ಮೋಟರ್ ತರುವಂಥದ್ದು. ಇಷ್ಟು ದುಡ್ಡು ಬರುತ್ತೆ ನಗರಸಭೆಗೆ, ಇಷ್ಟು ಟ್ಯಾಕ್ಸ್ ಬರುತ್ತೆ, ಎಲ್ಲಿ ಹೋಗುತ್ತೆ ಅದು, ಏನಾಗತ್ತೆ ಅದು?
ಆ ಇಂಜಿನಿಯರ್ಗಳನ್ನು ಬದಲು ಮಾಡ್ರಿ. ಇಂಜಿನಿಯರ್, ಬುದ್ಧಿವಂತ ಇಂಜಿನಿಯರ್, ನಾಲೆಜ್ ಬೇಕಿದ್ರ ಬಗ್ಗೆ, ಜ್ಞಾನ ಬೇಕು, ಎಲ್ಲಕ್ಕಿಂತ ನಿಷ್ಠೆ ಬೇಕು, ಆಸಕ್ತಿ ಬೇಕು. ಜನರ ಸೇವೆಗೆ ಬಂದೀವಿ. ಈ ಅವಳಿ ನಗರದ ನಾಗರಿಕರಿಗೆ ನಗರಸಭೆ ಒಂದು ದೊಡ್ಡ ಸ್ಪಂದನೆ ಆಗುವಂತ ಒಂದು ಕೇಂದ್ರ ಆಗಬೇಕು ಅನ್ನುವ ಮನೋಭಾವನೆ ಇರಬೇಕು, ಇಚ್ಛಾಶಕ್ತಿ ಬೇಕು. ಇಲ್ಲಿ ಯಾರಿಗೂ ಇಚ್ಛಾಶಕ್ತಿ ಇಲ್ಲ. ಹಂಗಾಗಿ ಇವತ್ತು ಪರಿಸ್ಥಿತಿ ಜನ ಒದ್ದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ ನೀರಿಗಾಗಿ, ಪಾಪ ನೀರಿಗಾಗಿ, ಮತ್ತೆ ಎದಕ್ಕೂ ಅಲ್ಲ, ನೀರಿಗಾಗಿ. ನೀರು, ನೀರು ಏನ್ ಶಪಥ ಐತೋ ಏನ್ ಶಾಪ ಐತೋ ಗೊತ್ತಿಲ್ಲ. ಇದ್ರ ಹಿಂದೆ ಏನೈತೋ ಗೊತ್ತಿಲ್ಲ. ಇವ್ರು ಬಿಜೆಪಿಗರು ಇವು ಈಗ ಎದ್ದವು, ಇವ್ ಬಂದು ಜೈ ಹಿಂದ್ ಮುಗೀತು. ಇದು ಅಲ್ಲ ಜನಸ್ಪಂದನೆ ಅಂದ್ರೆ, ಇದು ಅಲ್ಲ ಜನಪರ ನಿಲುವು ಅಂದ್ರೆ, ಇದು ಅಲ್ಲ. ನಾಗರಿಕರಿಗೆ ಕೊಡಬೇಕಾದಂಥ ಅಗತ್ಯವಾದಂಥದ್ದು ನೀರು ಕೊಡ್ಬೇಕಾ, ಶೆಲ್ಟರು, ನೀರು, ಸ್ವಚ್ಛತೆ, ಶುದ್ಧ ಗಾಳಿ, ಬೆಳಕು, ಆಮೇಲೆ ದೀಪಗಳು, ಬೀದಿ ದೀಪಗಳು. ಏನ್ ಯಾಕೆ ಹಿಂಗ ಇದು? ಎ ಗ್ರೇಡ್ ಮುನ್ಸಿಪಾಲ್ಟಿ ಇದು ಕಾರ್ಪೊರೇಷನ್ ಮಾಡಬೇಕು ಅಂತ ಹೋರಾಟ ನಡೆದಿದೆ. ಈ ವ್ಯವಸ್ಥೆಯಲ್ಲಿ ಏನು ಇವತ್ತು ಚುನಾಯಿತ ಪ್ರತಿನಿಧಿಗಳಿಲ್ಲ ಅಲ್ಲಿ. ಯಾಕೆ ಹಿಂಗ್ರಿ? ಏನಾಗಿದೆ, ಏನಾಗಿದೆ, ಏನ್ ಶಾಪ ಇದೆ ಜನರದ್ದು ಪಾಪ? ಇಂಥ ತಾಪ ಹೊತ್ಕೊಂಡು ಬದುಕಬೇಕಾದ ಪರಿಸ್ಥಿತಿ ಯಾಕೆ ಹಿಂಗೆ? ನಮ್ಮಲ್ಲಿ ಎಚ್ ಕೆ ಪಾಟೀಲ್ ಮುತ್ಸದ್ದಿ ನಾಯಕರು, ರಾಜ್ಯ ರಾಷ್ಟ್ರ ಮಟ್ಟದ ಒಬ್ಬ ಪ್ರತಿಭಾನ್ವಿತ ನಾಯಕರು. ಅವರು ವಿಧಾನ ಪರಿಷತ್ತಿನಲ್ಲಿ ಇಲ್ಲದೇ ಇದ್ದಾಗ ಇಡೀ ವಿಧಾನ ಪರಿಷತ್ ಅವರನ್ನ ನೆನಪು ಮಾಡ್ಕೊಳುತ್ತೆ ಅವ್ರು ಸೋತಾಗ. ಅಂತ ಮುತ್ಸದ್ದಿಗಳು ಬೇಕು ಅಂತ. ಇವತ್ತು ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಪ್ರಭಾವಶಾಲಿ ಮುತ್ಸದ್ದಿ ರಾಜಕಾರಣಿಗಳು, ಚಿಂತಕರು, ಯೋಜನಾಬದ್ಧ ಸಚಿವರು. ಇಲ್ಲಿ ನೀರಿದ್ದು ಯಾಕೆ ಹಿಂಗಾಗ್ತಾ ಇದೆ? ಅವರಿಂದ ಆಗ್ತಾ ಇದೇನೋ ಅಥವಾ ಆಡಳಿತ ವ್ಯವಸ್ಥೆ ಹಂಗದನೋ? ಜಿಲ್ಲಾಧಿಕಾರಿಗಳಿಗಲ್ಲಿ ಇದು ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಮತ್ತು ಏನಿದು? ಸೊ ಈಗಾದರೂ ಎಚ್ಚೆತ್ಕೊಂಡು ದಯಮಾಡಿ ಜನರಿಗೆ ನೀರು ಕೊಡ್ರಿ, ಕುಡಿಯಕ್ಕೆ ನೀರು ಕೊಡ್ರಿ, ತುಂಗಭದ್ರ ನೀರು ಕೊಡ್ರಿ. ಇದ್ರಾಗ ರಾಜಕೀಯ ಮಾಡಬೇಡ್ರಿ ಪ್ಲೀಸ್. ಪಾಪ ನಾನು ಕೂಡ ಒಬ್ಬ ನಾಗರಿಕ ಇಲ್ಲಿ. ಏನು ನೋವಾಗತ್ತೆ, ಯಪ್ಪ ಅಂತ ಆಗ್ಬಿಡುತ್ತೆ. ನೀರು ಖಾಲಿ, ನೀರು ಖಾಲಿ, ಖಾಲಿ. ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ಯಾರಿಗೆ ಹೇಳ್ಬೇಕು? ಮರ್ಯಾದೆ ಪ್ರಶ್ನೆ, ದುಡ್ಡು, ಆರ್ಥಿಕ ಸ್ಥಿತಿ, ವ್ಯವಸ್ಥೆ, ಕುಟುಂಬದ ವ್ಯವಸ್ಥೆ. ಸೊ ಅಟ್ಲೀಸ್ಟ್ ಈಗಾದರೂ ಎಚ್ಚೆತ್ಕೊಳ್ಬೇಕು. ಅಲ್ಲಿ ಆಡಳಿತ ಇರಲಿ, ವಿರೋಧ ಪಕ್ಷಗಳಿರಲಿ, ಎಲ್ಲರೂ ಒಟ್ಟಾಗಿ ಈ ಕುಡಿಯೋ ನೀರಿನ ಸಮಸ್ಯೆಗೆ ಸ್ಪಂದನೆ ಮಾಡಿ ಜನರಿಗೆ ನೀರು ಕೊಡುವಂತ ಪ್ರತಿ 2 ದಿನಕ್ಕೂ 3 ದಿನಕ್ಕೂ ವಾರಕ್ಕೊಂದ್ಸಲ ಕೊಟ್ಟರು ಜನ ಅಡ್ಜಸ್ಟ್ ಆಗ್ಯಾರ. ಅಟ್ಲೀಸ್ಟ್ ವಾರಕ್ಕೊಂದ್ಸಲನಾರು ನೀರು ಕೊಡ್ರಿ, ವಾರಕ್ಕೊಂದ್ಸಲ ನೀರು ಕೊಡ್ರಿ.
ಇದು ಹಂಬಲ್ ರಿಕ್ವೆಸ್ಟ್ ನಿಮ್ಮ ಹತ್ರ. ಇದ್ರ ರಾಜಕಾರಣ ಬಿಟ್ಬಿಡಿ, ಇವು ಬಿಜೆಪಿ ಬಿಡ್ರಿ, ಇವು ಬಿಜೆಪಿ ಹೇಳೋದು ಇಷ್ಟೇ ಅಲ್ಲ, ಆ ಜನಪರವಾದಂಥ ಒಂದು ವಿಚಾರವನ್ನ ಆಡಳಿತ ಪ್ರತಿಪಕ್ಷ ಕೂಡಿ ಮುತ್ಸದ್ದಿ ರಾಜಕಾರಣಿಗಳಿದ್ದೀರಿ, ಒಂದು ಹಂತದಲ್ಲಿ ಚಿಂತನೆ ಮಾಡಿ ವಾರಕ್ಕೊಂದ್ಸಲ ನೀರು ಕೊಡುವ ವ್ಯವಸ್ಥೆ ಗದಗ ಬೆಟಗೇರಿ ಅವಳಿ ನಗರಕ್ಕೆ ಆಗಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.